ಮಾನ್ಯ ಅಬಕಾರಿ ಅಪರ ಆಯುಕ್ತರು, ಜಾರಿ ಮತ್ತು ಅಪರಾಧ ಕೇಂದ್ರ ಸ್ಥಾನ, ಬೆಳಗಾವಿ ರವರ ಆದೇಶದ ಪ್ರಕಾರ, ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು, ಕಲಬುರಗಿ ವಿಭಾಗರವರ ನಿರ್ದೇಶನದಂತೆ ಹಾಗೂ ಮಾನ್ಯ ಅಬಕಾರಿ ಉಪ ಆಯುಕ್ತರು, ರಾಯಚೂರು ಜಿಲ್ಲೆರವರ ನಿರ್ದೇಶನದಲ್ಲಿ, ಅಬಕಾರಿ ಉಪ ಅಧೀಕ್ಷಕರು, ರಾಯಚೂರು ಉಪವಿಭಾಗರವರ ಮಾರ್ಗದರ್ಶನದಲ್ಲಿ ನಾನು ಇಂದು ದಿನಾಂಕ 11-2-2026ರಂದು ಮಧ್ಯಾಹ್ನ 12:30 ಗಂಟೆಯ ಸಮಯದಲ್ಲಿ ಅಬಕಾರಿ ನಿರೀಕ್ಷಕರು, ವಲಯ ರಾಯಚೂರು, ಅಬಕಾರಿ ಉಪನಿರೀಕ್ಷಕರು 2, ವಲಯ ರಾಯಚೂರು ಮತ್ತು ಅಧೀನ ಸಿಬ್ಬಂದಿಗಳ ಜೊತೆಯಲ್ಲಿ ರಾಯಚೂರು ನಗರದ ಗಂಜ್ ರಸ್ತೆಯಲ್ಲಿ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ಇಬ್ಬರು ವ್ಯಕ್ತಿಗಳು ನೋಂದಣಿ ಸಂಖ್ಯೆ KA 68 1268 ತ್ರಿಚಕ್ರ ವಾಹನದಲ್ಲಿ ಸುಮಾರು 240 ಲೀಟರ್ ಸೇಂದಿಯನ್ನ ಹೊಂದಿ ಮಾರಾಟ ಮಾಡುವ ಉದ್ದೇಶದಿಂದ ಸಾಗಿಸುತ್ತಿರುವ ಪತ್ತೆಯಾದ ಪ್ರಯುಕ್ತ ಸದರಿ ಸೇಂದಿಯನ್ನ ಮತ್ತು ತ್ರಿಚಕ್ರ ವಾಹನವನ್ನ ವಶಕ್ಕೆ ಪಡೆದು ಸದರಿ ಆರೋಪಿತರಾದ 1 ರಾಜು ತಂದೆ ಸುಬ್ಬಯ್ಯ, 2 ಮಲ್ಲೇಶ್ ಅಲಿಯಾಸ್ ಮಲ್ಲು ತಂದೆ ನರಸಪ್ಪ, ಸಾಕಿನ್ ಹರಿಜನವಾಡ, ರಾಯಚೂರು ಜಿಲ್ಲೆ ಮತ್ತು ವಾಹನ ಮಾಲೀಕರ ವಿರುದ್ಧ ಅಬಕಾರಿ ಉಪನಿರೀಕ್ಷಕರು 1, ವಲಯ ರಾಯಚೂರುರವರ ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತಿರುತ್ತದೆ. ನಂತರ ಮಾನ್ಯ ತಹಶೀಲ್ದಾರರು ರಾಯಚೂರುರವರ ಸಮಕ್ಷಮದಲ್ಲಿ ಸದರಿ ಆರೋಪಿಗಳನ್ನು ಹಾಜರುಪಡಿಸಿ BNSS ಕಲಂ 129ರ ಪ್ರಕಾರ ಬಾಂಡ್ ಓವರ್ ಮಾಡಿಸಲಾಯಿತು. ಮಾಹಿತಿಯನ್ನ ಮಾನ್ಯರ ಅವಗಾಹನೆಗಾಗಿ ಗೌರವಪೂರ್ವಕವಾಗಿ ಸಲ್ಲಿಸಲಾಗಿದೆ.